Hello ಎಲ್ರಿಗೂ ನಮಸ್ಕಾರ ಬಸ್ಸು, ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದು the Ram video ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಹಾಸನಕ್ಕೆ ಯಾರು ಬಂದಿದ್ದಾರೆ ಗೊತ್ತಾ? ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನಲ್ ಆಗಿ ವೈರಲ್ ಆದಂತಹ ಕುಬೇರ್ ಗೌಡ್ರು ಬಂದಿದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಸರ್. ಆಲ್ ಗುಡ್, ಚೆನ್ನಾಗಿದ್ದೀನಿ, ಸೂಪರ್.
ಮೊದಲನೇದಾಗಿ ನಿಮಗೆ ಹಾಸನಕ್ಕೆ, ನಮ್ಮ ಹಾಸನ ಶಿಲ್ಪಕಲೆಗಳ ನಾಡುಗೆ ಸ್ವಾಗತ ಸುಸ್ವಾಗತ.
ಧನ್ಯವಾದ.
ಹೇಗೆ ಅನಿಸ್ತಿದೆ ನಮ್ಮ ಹಾಸನಕ್ಕೆ ಬಂದು ನಿಮ್ಮ ಒಂದು ಎಕ್ಸ್ಪೀರಿಯನ್ಸು?
ಬ್ಯೂಟಿಫುಲ್. ನಾನು 2 ದಿನ ಸ್ಪೆಂಡ್ ಮಾಡಿರಲಿಲ್ಲ ಹಾಸನಲ್ಲಿ. ಯಾವಾಗಲೂ ಚಿಕ್ಕಮಂಗ್ಳೂರಿಂದ ಬರ್ತಾ ಅದು ನಿಮ್ಮ ಗಜಾನನ ದೋಸೆ ಎಲ್ಲ ತಿನ್ಕೊಂಡು ಹೋಗಿದ್ದು ನೆನಪು ಅಷ್ಟೇ. ಬಟ್ ನಿನ್ನೆ ಬಂದು ನಿಮ್ಮ ಹಾಸನದವರು ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಮಲ್ನಾಡ್ ಕಾಲೇಜವರಾಗಲಿ. ಆಮೇಲೆ ನೀವು ನನ್ನ welcome ಮಾಡಿದ್ರಿ ಟೋಲ್ ಹತ್ರನೇ. That was very good, beautiful. ಈ ಥರ ಹಾಸ್ಪಿಟಾಲಿಟಿ ಕೊಟ್ಟರೆ ನಾನು ಹೇಳ್ತಿಲ್ವಾ, ಹಾಸನ್ ಬ್ಯೂಟಿಫುಲ್. ಹಾಸನ್ ಜನರೇ ಮೈಸೂರವನಾಗಿ ಮತ್ತೆ ಹೇಳ್ತೀನಿ, thank you so much.
Actually ನಾನು ಮೈಸೂರಲ್ಲಿ ಓದಿದ್ದು, ಮಹಾಜನಾಸಲ್ಲಿ ಓದಿದ್ದು.
ಎಲ್ಲಿ ಮೈಸೂರು? Very good man.
ಹಾಗೆ ನಿಮ್ಮ ಫ್ರೆಂಡ್ಸ್ಗಳು ಬಂದಿದ್ದಾರೆ, ಅವ್ರನ್ನೂ ಸ್ವಲ್ಪ ಪರಿಚಯ ಮಾಡ್ಕೊಡ್ತೀರಾ?
ನನ್ನ ಜೊತೆ ಯಾವ ನೀವು ನೋಡಿರ್ತೀರ ಆರ್ಯನ್ ಅಂತ, ಆ್ಯಂಡ್ ನನ್ನ ಕಸಿನ್ ಇದ್ದಾನೆ ಲಕ್ಕಿ.
ನಾವು ನೋಡಿದ್ದೀವಿ. ಆಮೇಲೆ
This is ಗುರು ಅಂತ ಅವ್ರದ್ದೊಂದು ಸಾಂಗ್ ರಿಲೀಸ್ ಆಗಿದೆ. ಸಾಂಗ್ ಹೆಸರು ಹೇಳಿ.
ಕಳೆದು ಹೋಗಿದೆ ಮನವು, ಕಳೆದು ಹೋಗಿದೆ ಮನವು.
ಕಳೆ
Only on YouTube.
Attention MC.
ಯೂಟ್ಯೂಬ್ನಲ್ಲಿ. ಓಕೆ,
ಇವರು Shrivani ಅಂತ.
There is an unveil of the new
ನಮಸ್ಕಾರ.
ನನ್ನ ತಮ್ಮ,
ನಮಸ್ಕಾರ.
Toyota Black
ತಮ್ಮನ?
ಇವ್ರ ತಮ್ಮ
Edition Mark vehicle.
ಯಾಕೆ ನಿಮ್ಮ ತಮ್ಮನಾ? Okay.
ಇದು lucky ಅವರು, ಸುಜನ್, ವಿನಾಯಕ್,
I request
ಡಿ ಬಾಸ್ ಫ್ಯಾನು, ಅದಕ್ಕೆ ಅಷ್ಟುದ್ದ ಇದ್ದಾನೆ.
ಡಿ ಬಾಸ್ ಫ್ಯಾನ ನೀವು? ಹಂಗೆ
ವಿನಾಯಕ್.
ವಿನಾಯಕ್ ಬಿಟ್ಟು ವಿನಾಯಕ್
ಹಲೋ.
ನಂದೆಲ್ಲ ನಂದು ಏನೇನು ನಡೆದ್ರು ಇವರೊಬ್ಬರೇ ನೋಡ್ಕೊಳ್ಳೋದು.
ಎಲ್ಲ ಟೀಮು.
ನಾನು ಇವತ್ತು ಇಲ್ಲಿ ಬರೋದಕ್ಕೂ he is the only reason.
There is an unveil of the new vehicle, Toyota Black Edition Hilux, which is being first time launched in
ಯಾವುದೇ ಇವೆಂಟ್ಸು ನಂದು ಏನೇ ಆಗಬೇಕಂದ್ರೂ is only person to contact, best person ನನ್ನ ಜೊತೆ ಇರೋದು
ನಿಮ್ಮದೇ ಇನ್ಸ್ಟಾಗ್ರಾಮ್ ID ಹೇಳ್ಬಿಡಿ.
Hassan. I request the dignitaries to please unveil the vehicle.
ಹಾಂ, ನಂದು Instagram Professor Vini, PROFVINNY.
Professor Vini, ನಮ್ಮ ಲಾಯರ್ ಅವರು.
ಫೀನಿ ಅಂತ ಕರೀತಾರೆ ಅವ್ರನ್ನ.
ಲಾಯರಾ?
ಎಸ್, ನಮ್ಮ ಲಾಯರ್ ಅವರು,
ನಿಮ್ಮ ಲೀಗಲ್ ಅಡ್ವೈಸರ್ ಹಂಗಂದ್ರೆ?
ಎಲ್ಲನೂ ಅವರು ನಮಗೆ.
ಇದೆಲ್ಲ ಆಫ್ the camera ಮಾತಾಡೋಣ.
ಒಂದು ರಿವ್ಯೂ.
ನೋಡು ಗುರು, ಗಾಡಿ ಹೆಂಗಿದೆ, ಸೈಕಾಗಿದೆ. 3-4 ಕೋಟಿ ಕಾರು ಕುತ್ಕೊಳ್ಳೋದಂದ್ರೆ ಏನು ತಮಾಷೆ ಅಲ್ಲ. ನೋಡೋಣ, ಒಂದು ರೌಂಡು ಹೋಗ್ಬೋದಾ ನಾವು ಕೂಡ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋಣ ಬನ್ನಿ ನೋಡೋಣ.
Please stay behind the vehicles. I repeat, everyone to please stay behind the vehicles.
Bro, ಒಂದು ರೌಂಡ್ ಹೋಗ್ಬೋದಲ್ವಾ?
ಹಾಂ, ಖಂಡಿತ, ಪ್ಲೀಸ್ ಗೆಟ್ ಇನ್.
ಖಂಡಿತ
ತಿಳಿಸ್ತೀನಿ
bro. I am very super excited, ಯಾಕಂದರೆ ಫಸ್ಟ್ ಟೈಮ್ ಕೂರ್ತಿರೋದು. ನಿಮ್ಮ ಅನುಗ್ರಹ.
ಲಂಬರ್ಗಿನಿನೆಲ್ಲ. Let's go.
Yes. Oh super bro. If you don't mind ಒಂದು ಕ್ವಶನ್ ಕೇಳಲ್ಲ?
ಎಸ್ ಪಾ,
ಎಷ್ಟಾಯಿತು ಇದಕ್ಕೆ on road?
Priceless.
Priceless, only memories.
Yes, thank ಖಂಡಿತವಲ್ಲ. Bye ಮಾ, thank you, thank you, thank you, thank you. Priceless, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ.
Done, let's go.
Yes, thank you. ಇನ್ನೊಂದ್ಸಲ ನಮ್ಮ ಹಾಸನಕ್ಕೆ ಬರ್ತಾನೆ ಇರಿ, ಇದೇ ಥರ ಶೋಸ್ಗಳು ಕೊಡ್ತಾನೆ ಇರಿ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಬರ್ತೀನಿ, ಖಂಡಿತ.
ಒಳ್ಳೇದಾಗಲಿ ನಿಮಗೆ, ಇನ್ನಷ್ಟು ಸಾಕಷ್ಟು ಸಾಧನೆ ಮಾಡಿ ಅಂತ ನಮ್ಮ ಹಾಸನ ಜನತೆ ಮೂಲಕ ಕೇಳ್ಕೊತಾ ಇದ್ದೀನಿ.
Thank you so much, thank you.
ತುಂಬ ಧನ್ಯವಾದ ಒಂದು ರೌಂಡ್ಗೆ. Thanks for the ride. Next time ಸಿಗೋಣ bro. Thank you, thank you, thank you.
ಖಂಡಿತವಾಗ್ಲೂ boss, thank you. ಮೈಸೂರಿಗೆ ಬರ್ಬೇಕು ನೀವು, ಬಂದಾಗ ನನ್ಗೆ ಹೇಳಿ, ಖಂಡಿತವಾಗ್ಲೂ ಸಿಗೋಣ.
ಖಂಡಿತ ಬರ್ತೀನಿ, ಬರ್ತಾನೆ ಇರ್ತೀನಿ.
All the best.
Okay, thank you, thank you, thank you bro.
Yes.